ನಮಸ್ಕಾರ, infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. Ration card, specially B P L ration card ಇದ್ದವರಿಗೆ ಒಂದು ಎಕ್ಸ್ಪೀರಿಯನ್ಸ್ನ ನಿಮ್ಮೊಟ್ಟಿಗೆ ಹಂಚ್ಕೋಬೇಕಾಗಿದೆ. ತುಂಬ ಇಂಪಾರ್ಟೆಂಟ್ ವಿಡಿಯೋ. ಸ್ಪೆಷಲಿ ಯಾರೆಲ್ಲ ಹೆಲ್ತ್ ಎಮರ್ಜೆನ್ಸೀಸ್ಗಳಿಗೆ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಮಾಡಿಸ್ಕೊಂಡಿದ್ದೀರಾ, ಇಂಥವ್ರಿಗೆ ತುಂಬಾ ಹೆಲ್ಪ್ಫುಲ್ ಆಗುವಂಥ ವಿಚಾರ. ಈ ವಿಚಾರಗಳನ್ನ ತಿಳ್ಕೊಳ್ದಿರೆ ದಯವಿಟ್ಟು ಹಾಸ್ಪಿಟಲ್ಗೆ ಹೋಗಬೇಡಿ. ಇದು ಸ್ವಂತ ಎಕ್ಸ್ಪೀರಿಯನ್ಸ್ ಮೇಲೆ ನಮ್ಗೆ ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ಸೊ ದಯವಿಟ್ಟು ಕಂಪ್ಲೀಟಾಗಿ ವಾಚ್ ಮಾಡಿ, ಯಾಕಂದರೆ ನಮಗೆ ಆಗಿರುವಂಥ ಅನುಭವನ ನಿಮ್ಮೊಟ್ಟಿಗೆ ಹೇಳ್ಕೊಂಡಾಗ ಹೌದಾ ಈ ಥರನೂ ಆಗುತ್ತಾ ಅಂತ ಹೇಳಿ ನೀವು ಕೂಡ ಪ್ಲ್ಯಾನ್ ಮಾಡ್ಕೊಳ್ಳೋದಕ್ಕೆ ಅಕಾರ್ಡಿಂಗ್ಲಿ ನಿಮಗೂ ಸಹ ಸಹಾಯ ಆಗುತ್ತೆ. ಓಕೆನಾ? ಸೊ ಇವಾಗ ಇಂಪಾರ್ಟೆಂಟ್ ಅಂತ ಹೇಳಿದ್ದೀನಲ್ಲ, ಸ್ಕಿಪ್ ಮಾಡಬೇಡಿ. ಈಗ B P L ration card ಇದ್ದವರಿಗೆ ಸರ್ಕಾರದಿಂದ ಎಲ್ಲಾ ರೀತಿಯ ಸೌಲಭ್ಯಗಳನ್ನ ಕೊಡ್ತಾ ಇದ್ದಾರೆ, ಕರೆಕ್ಟ್ ಅಲ್ವಾ? ಏನು ರೇಷನ್ ಆಗಿರ್ಬೋದು, ಮೆಡಿಕಲ್ ಎಮರ್ಜೆನ್ಸೀಸ್ ಆಗಿರ್ಬೋದು, ಅಥವಾ ನಿಮಗೆ ದುಡ್ಡುಗಳು ಬರೋದು, ಯೋಜನೆಗಳಿಂದ ಫಲಾನುಭವಿಗಳಾಗುವಂಥದ್ದು, ಇದೆಲ್ಲ ನಮಗೆ ಗೊತ್ತು. ಬಿ ಪಿ ಎಲ್ ಇಂದ ಗೃಹಲಕ್ಷ್ಮಿ ಎಲ್ಲನೂ ಬರ್ತಾ ಇದೆ. ಓಕೆ, ಈಗ ಈ ಹೆಲ್ತ್ ಎಮರ್ಜೆನ್ಸಿ ಕಾರ್ಡ್ಗಳ ಮೇಲೆ ತುಂಬಾ ಜನಕ್ಕೆ ಅವಶ್ಯಕತೆ ಇದೆ. Specially B P L ration card ಇಟ್ಕೊಂಡ್ರೆ ಹೆಲ್ತ್ ಎಮರ್ಜೆನ್ಸಿಗಳಿಗೆ ನಮಗೆ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ನಿಮಗೂ ಗೊತ್ತಿದೆ. ಇದಕ್ಕೆ ಹೆಲ್ತ್ ಎಮರ್ಜೆನ್ಸೀಸ್ಗಳಿಗೇನೆ ತುಂಬಾ ಜನ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಕೂಡ ಹಾಕೋಕ್ಕೆ ಕಾಯ್ತಾ ಇರ್ತೀರಾ. ನಾನು ಪ್ರತಿ ಸತಿ ration card ತಿದ್ದುಪಡಿ ಆಗಿದೆ, ಹೊಸ ration card ಅರ್ಜಿ ಸಲ್ಲಿಸೋದಕ್ಕೆ ಓಪನ್ ಆಗಿದೆ ಅಂತ ಹೇಳಿದಾಗ, ವಿಡಿಯೋ ಮಾಡಿ ಹೇಳಿದಾಗ ನನಗೆ ಹೇಳ್ತೀರಾ, ನಂಗೆ ಹೆಲ್ತ್ ಎಮರ್ಜೆನ್ಸೀಸ್ ಇದೆ, ನಾನು ration card ಹಾಕಬೇಕು, ಎಷ್ಟು ದಿನದಲ್ಲಿ ಕಾರ್ಡ್ ಕೊಡ್ತಾರೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸ್ತಾ ಇರ್ತೀರಾ. ಸೊ ಗೌರ್ಮೆಂಟ್ ರೂಲ್ಸಿನ ಪ್ರಕಾರ ನಾವು B P L ration card ಮತ್ತು ಅಂತ್ಯೋದಯ ration card A P ಎಲ್ಗೆ ಅನ್ವಯಿಸಲ್ಲ. ಸೊ ಇದೆರಡು ರೇಷನ್ ಕಾರ್ಡ್ಗಳು ಹೆಲ್ತ್ ಎಮರ್ಜೆನ್ಸಿ ಮೇಲೆ ನಾವೇನಾದರೂ ಕರೆಕ್ಟಾಗಿರೋ ಡಾಕ್ಯುಮೆಂಟ್ಸ್ನ ತಗೊಬಂದು ಕೊಟ್ಟು ರೇಷನ್ ಕಾರ್ಡ್ನ ಅಪ್ಲೈ ಮಾಡಿದ್ರೆ ನಿಮಗೆ ಹದಿನೈದು ದಿನದಲ್ಲಿ ಸರ್ಕಾರದಿಂದ ration card ವಾಪಸ್ಸು ನಿಮ್ಮ ಕೈಗೆ ಸೇರಬೇಕು. ಸೊ ಇದು ರೂಲ್ಸ್ ಇರೋದು. ಕೆಲವ್ರದ್ದು ಏನಾಗುತ್ತೆ, ಕೆಲವ್ರ ಹತ್ರ ration card ಇರಲ್ಲ. ration card ಅಂಡರಲ್ಲಿ ಬರ್ತೀರಾ ಅಂದರೆ ನೀವು ಆ ಕ್ಯಾಟಗರಿ ಅಂಡರಲ್ಲಿ ಬರ್ತೀರಾ, ration card ಇರೋದಿಲ್ಲ. ಹೆಲ್ತ್ ಎಮರ್ಜೆನ್ಸಿ ಅಂತ ಹೇಳಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿರ್ತೀರಾ, ಅಲ್ಲಿರೋ ಡಾಕ್ಯುಮೆಂಟ್ಸ್ನ ತೊಗೊಂಬಂದ್ಬಿಟ್ಟು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ತೀರಾ. ಕೆಲವ್ರು ಇನ್ನೊಂದು ಕೇಸಸಲ್ಲಿ ಏನಾಗಿರುತ್ತೆ, ಅವ್ರ ಹತ್ರ already B P L card ಇರುತ್ತೆ, ಹೆಲ್ತ್ ಬೆನಿಫಿಟ್ಸ್ನ ಅಡ್ಮಿಟ್ ಮಾಡಿದಾಗ ಸರ್ಜರಿ ಮಾಡಬೇಕು ಅಂತ ಹೇಳಿ ಅಡ್ಮಿಟ್ ಮಾಡೋಕ್ಕೆ ಬಿ ಪಿ ಎಲ್ ಕಾರ್ಡ್ನ ಅಡ್ಮಿಷನ್ ಆಗೋಕ್ಕಿಂತ ಮುಂಚೆ, ಅಂದರೆ ಹಾಸ್ಪಿಟಲ್ಗೆ ಸೇರ್ಸೋಕ್ಕಿಂತ ಮುಂಚೆ ನಾವು ಹೋಗಿ ರಿಜಿಸ್ಟರ್ ಮಾಡ್ಕೋಬೇಕಲ್ವಾ, ಪೇಷಂಟ್ ಡೀಟೇಲ್ಸ್ ಕೊಟ್ಬಿಟ್ಟು B P L card holder ಇವರು ಅಂತ ಹೇಳಿ ನಾವು ಕಾರ್ಡ್ನ ತೋರಿಸಿ ಡಾಕ್ಯುಮೆಂಟ್ಸ್ನ ಕೊಡ್ತೀವಿ. ಸಮಸ್ಯೆ ಇಲ್ಲಿರೋದಲ್ಲ, ಹಾಸ್ಪಿಟಲಲ್ಲಿರೋದು ಸಮಸ್ಯೆ. ಪಾಯಿಂಟ್ ನಂಬರ್ ಒನ್, ನೀವು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಆಗಬೇಕು. ಇಲ್ಲಿ ಪ್ರೈವೇಟ್ ಹಾಸ್ ಹಾಸ್ಪಿಟಲ್ಗಳಲ್ಲಿ ಬಿ ಪಿ ಎಲ್ ರೇಷನ್ ಕಾರ್ಡ್ನ ತಗೊಳ್ಳೋದಿಲ್ಲ. ಗೌರ್ಮೆಂಟ್ ಎಕ್ಸಾಂಪಲ್ ವಿಕ್ಟೋರಿಯಾ ಹಾಸ್ಪಿಟಲ್ ಬೆಂಗಳೂರಲ್ಲಿದೆ, ರಾಜೀವ್ ಗಾಂಧಿ ಹಾಸ್ಪಿಟಲ್ ಅಥವಾ ಕಿಮ್ಸ್. ಕಿಮ್ಸ್ ಏನಾಗಿದೆ, ಅದು ಆ್ಯಕ್ಚುಲಿ ಮಿಕ್ಸ್ ಆಗಿದೆ, ಬಟ್ ಅಲ್ಲೂ ಬಿ ಪಿ ಎಲ್ ತಗೊತಾರೆ. ಈ ಥರ ಕೆಲವೊಂದಷ್ಟು ಮೇಜರ್ ಗೌರ್ಮೆಂಟ್ ಹಾಸ್ಪಿಟಲ್ಗಳೇನೇನಿದೆ, ಈ ಹಾಸ್ಪಿಟಲ್ಗಳಲ್ಲಿ ಬಿ ಪಿ ಎಲ್ ರೇಷನ್ ಕಾರ್ಡ್ನ ತಗೊತಾರೆ. ಅದನ್ನು ಯಾವ ಥರ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗಳು ಇರುತ್ತೆ ಅನ್ನೋದು ನಮಗೆ ಇಂಪಾರ್ಟೆಂಟ್. ಫಾರ್ ಎಕ್ಸಾಂಪಲ್, ಈಗ ನನ್ನ ಒಂದು ಪರಿಸ್ಥಿತಿ ಹೆಂಗಾಗಿದೆ ಅಂದರೆ, ನಮ್ಮ ಅಜ್ಜಿಗೆ ಹುಷಾರಿಲ್ಲ, ಸರಿನಾ? ಅವರು B P L card holder ಆಗಿದ್ದಾರೆ. ಈಗ ಅವ್ರಿಗೆ ಕಾಲು ಕಾಲು ಲೇಟ್ ಆಗಿದೆ, ಅವ್ರಿಗೆ ಸರ್ಜರಿ ಮಾಡಬೇಕಾಗಿದೆ, ಸರಿನಾ? ನಾವು ಇಲ್ಲಿಂದ ಕನಕಪುರ ಹಾಸ್ಪಿಟಲ್ಗೆ ತಗೊಂಡೋಗಿ ಅವ್ರನ್ನ ಅಡ್ಮಿಟ್ ಮಾಡಿದ್ದೀವಿ, ಓಕೆನಾ? ಯಾಕಂದರೆ B P L ration card ಜೊತೆಗೆ ಗೌರ್ಮೆಂಟ್ ಹಾಸ್ಪಿಟಲ್ ಅಂದರೆ ನಿಮಗೆ ಕೆಲವ್ರಿಗೆ ಗೊತ್ತಿರುತ್ತೆ, ಕ್ಲೀನ್ ಕ್ಲೀನ್ ಆಗಿರೋದಿಲ್ಲ, ಮತ್ತು ವಾರ್ಡ್ಗಳಲ್ಲಿ ಒಂದು ಇಪ್ಪತ್ತೈದು ಜನ ಮೂವತ್ತು ಜನ ಇರ್ತಾರೆ, ಆ ಥರ ಎಲ್ಲ ಇರ್ತಾರೆ, ಕ್ಲೀನ್ನೆಸ್ಸು ಬೇಕು, ನಮ್ಗೆ ಹೈಜೀನು ಬೇಕು, ಹಾಗೆ ಗೊತ್ತಿರೋರು ಹಾಗೆ ಹೇಗೆ ಅಂತ ಅಂದ್ಬಿಟ್ಟು ನಾವೇನು ಮಾಡ್ತೀವಿ, ಕನಕಪುರ ಅಲ್ಲಿರುವಂಥ ಒಂದು ಹಾಸ್ಪಿಟಲ್ಗೆ, ದಯಾನಂದ ಸಾಗರ್ ಅವ್ರದ್ದು ಒಂದು ಹಾಸ್ಪಿಟಲ್ ಇದೆ ಕನಕಪುರ ಅಲ್ಲಿ, ಅಲ್ಲಿಗೆ ನಾವು ಅಡ್ಮಿಟ್ ಮಾಡಿದ್ದೀವಿ ಇವಾಗ ಕರೆಂಟ್ಲಿ. ಇಲ್ಲಿ ಸಮಸ್ಯೆ ನಮಗೆ ಯಾವ ಯಾವ ರೀತಿ ಸಮಸ್ಯೆಗಳು ಫೇಸ್ ಮಾಡಿದ್ವಿ ಅಂತ ಅಂದರೆ, ಇವರು B P L card holder, ಓಕೆನಾ? ಸೊ ಆ್ಯಕ್ಚುಲಿ ಈ ಪಾಯಿಂಟು ನಮಗೂ ಸಹ ಗೊತ್ತಿರಲಿಲ್ಲ, ಇವಾಗ ಎಕ್ಸ್ಪೀರಿಯನ್ಸ್ ಆದಮೇಲೆ ನಿಮಗೂ ನಾನು ಹೇಳ್ತಾ ಇರೋದು. ಬಿ ಪಿ ಎಲ್ ಕಾರ್ಡ್ ಕೊಟ್ವಿ, ಆಧಾರ್ ಕಾರ್ಡ್ ಕೊಟ್ವಿ, ಎಲ್ಲ ಕೊಟ್ವಿ. ರಿಸೆಪ್ಷನಲ್ಲಿ ಅವರು ಕ್ರಾಸ್ ಚೆಕ್ ಮಾಡ್ತಾರೆ, ಡಾಕ್ಯುಮೆಂಟ್ಸ್ ಎಲ್ಲ ತಗೋಬೇಕಾದ್ರೆ ಎಲ್ಲ ಫೈಲ್ ಮಾಡಬೇಕಲ್ವಾ. ಬೆಂಗಳೂರನ್ನ ಬಿಟ್ಟು ಕನಕಪುರಕ್ಕೆ ಏನಕ್ಕೆ ಬಂದ್ರಿ ಅಂತ ಫಸ್ಟ್ ಪಾಯಿಂಟ್ ಕೇಳಿದ್ರು. ಎಸ್, ಅದು ಪ್ರಶ್ನೆ ಮಾಡೇ ಮಾಡ್ತಾರೆ, ಯಾಕಂದ್ರೆ ಬೇರೆ ಊರಿಂದ ಬಂದು ಬೇರೆ ಊರಿಗೆ ಅಡ್ಮಿಟ್ ಮಾಡಿದ್ರೆ ಅಫ್ಕೋರ್ಸ್ ಕೇಳೇ ಕೇಳ್ತಾರೆ, ಸಿಟಿಯಲ್ಲಿ ಇದೆಯಲ್ಲ ಯಾಕೆ ಇಲ್ಲಿಗೆ ಬಂದಿದ್ದೀರಾ ಅಂತ. ಸೊ ಅವಾಗ ಹೇಳಿದ್ವಿ, ಇಲ್ಲ ಈ ಥರ ನಮ್ಗೆ ಇಲ್ಲಿ ಗೊತ್ತಿರೋರು ಇದ್ದಾರೆ, ಹಾಗಾಗಿ ಇಲ್ಲಿ ನೀಟಾಗಿದೆ ಹಾಸ್ಪಿಟಲ್ ಅಂತ ಇಲ್ಲಿ ಬಂದು ಅಡ್ಮಿಟ್ ಮಾಡಿದ್ದೀವಿ ಅನ್ನೋ ಥರ ಇದು ಮಾಡಿದ್ವಿ. ಸೊ ಆಯಿತು. ಆಮೇಲೆ ಕಂಡೀಷನ್ನ ಹೇಳಿದ್ರು ನಮಗೆ. ಏನು ಕಂಡೀಷನು ಅಂತ ಅಂದರೆ, ಬೆಂಗಳೂರಲ್ಲಿ ಅಂದರೆ ಇವಾಗ ನಾನು ಹೇಳೋದು, ಇವಾಗ ನಾವು ಬೆಂಗಳೂರು ಸಿಟಿಯಲ್ಲಿದ್ದೀವಿ. ಸಿಟಿಯಲ್ಲಿ ನಾನು ಹೇಳ್ದಂಗೆ ವಿಕ್ಟೋರಿಯಾ ಆಗಿರ್ಬೋದು, ಕಿಮ್ಸ್ಗಳಾಗಿರ್ಬೋದು, ಬಹಳಷ್ಟು ಹಾಸ್ಪಿಟಲ್ಗಳಿದೆ. ಇಲ್ಲೇ ಅಡ್ಮಿಟ್ ಮಾಡಲಿಲ್ವಲ್ಲ, ನೀವೇನಕ್ಕೆ ಅಲ್ಲಿ ತೊಗೊಂಬಂದ್ರಿ ಅಂತ ಪ್ರಶ್ನೆ ಮಾಡಿದಾಗ, ನಮ್ಗೇನೋ ಗೊತ್ತಿರೋರು ಇದ್ದಾರೆ ಆಯಿತು ಅಂತ ಹೇಳಿ ನಾವು ಅಡ್ಮಿಟ್ ಮಾಡಕ್ಕೆ ಹೋದ್ವಿ. But B P L card influence ಆಗೋದಿಲ್ಲ, ನೀವು ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ನನಗೆ ಗೊತ್ತಿರೋರು ಇದ್ದಾರೆ, ನಾನು ಬಿ ಪಿ ಎಲ್ ಕಾರ್ಡಲ್ಲಿ ಹಾಕ್ತಾ ಇದ್ದೀನಿ ಅಂತ ಆ ಥರ ಇನ್ಫ್ಲೂಯೆನ್ಸ್ ಅಲ್ಲ. ವಿಚಾರಗಳು ಯಾವ ರೀತಿ ಇರುತ್ತೆ ಅಂದರೆ, ಇವಾಗ ನಾವು ಬಿ ಪಿ ಎಲ್ ಕಾರ್ಡು ನಮಗೂ ಅಲ್ಲಿ ಅಪ್ಲಿಕ್ ಅಪ್ಲಿಕೇಬಲ್ ಆಗಿಲ್ಲ, ಇವಾಗ ನಾವು ದುಡ್ಡು ಕೊಟ್ಟೆ ಮಾಡಿಸ್ಬೇಕು, ಈಗ ಅಲ್ಲಿಂದ ಇಲ್ಲಿ ಶಿಫ್ಟ್ ಮಾಡೋಕ್ಕಾಗಲ್ಲ ಅಂತ ಅಲ್ಲೇ ಟ್ರೀಟ್ಮೆಂಟ್ ಮುಂದುವರಿಸ್ತಾ ಇದ್ದೀವಿ ನಾವು ಅಷ್ಟೇನೆ. ಈಗ ಸಮಸ್ಯೆ ಏನು ಅಂತ ಅಂದರೆ, ಬೆಂಗಳೂರು ಬಿಟ್ಟು ನಾನು ಕನಕಪುರಲ್ಲಿ ಅಡ್ಮಿಟ್ ಮಾಡಿದ್ದೀನಿ. ಇಲ್ಲಿ ಪ್ರಶ್ನೆ ಮಾಡಿದೇನು, ಕನಕಪುರಾಗ ಏನಕ್ಕೆ ಬಂದಿದ್ದೀರಾ ಸಿಟಿನ ಬಿಟ್ಟು? ಸೊ ನಾವಿವಾಗ ಏನು ಮಾಡಬೇಕು, ಈ ಬಿ ಪಿ ಎಲ್ ಕಾರ್ಡು ಕನಕಪುರದಲ್ಲಿ ಅಪ್ಲಿಕೇಬಲ್ ಆಗಬೇಕು ಅಂತ ಅಂದರೆ, ಬೆಂಗಳೂರಲ್ಲಿ ಅಂದರೆ ನಾವಿರೋ ಒಂದು ಏರಿಯಾ ಬೆಂಗಳೂರಲ್ಲಿ ಅಂದರೆ ಇಲ್ಲಿ ಮೇಯ್ನ್ ಗೌರ್ಮೆಂಟ್ ಹಾಸ್ಪಿಟಲ್ ಇದೆ, ಫಾರ್ ಎಕ್ಸಾಂಪಲ್ ವಿಕ್ಟೋರಿಯಾ, ಇಲ್ಲಿಗೆ ಹೋಗಿ ಮೇಯ್ನ್ ಹೆಡ್ ಹತ್ರ ನಾವು ಲೆಟರ್ನ ತೊಗೊಂಬರ್ಬೇಕಂತೆ. ಲೆಟರ್ನ ತೊಗೊಂಬಂದು ಅಂದರೆ ನಮ್ಮಲ್ಲಿ ಈ ಥರ ಸರ್ಜರಿ ಮಾಡೋಕ್ಕೆ ಈ ಥರ ಫೆಸಿಲಿಟೀಸ್ಗಳು ಇಲ್ಲ, ಅದಕ್ಕೇನೆ ನಿಮ್ಮ ಹಾಸ್ಪಿಟಲ್ಗೆ ಪೇಷಂಟ್ನ ಟ್ರಾನ್ಸ್ಫರ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಅವರು ಲೆಟರ್ನ ಕೊಟ್ಟು ಅಲ್ಲಿಗೆ ಹಾಸ್ಪಿಟಲ್ಗೆ ಸೀಲು ಸೈನ್ ಮಾಡಿ ಕಳಿಸ್ಕೊಡ್ಬೇಕಂತೆ. ಅರ್ಥ ಆಯ್ತಾ ನಿಮಗೆ? ಇವ್ರ ಹತ್ರ ಫೆಸಿಲಿಟೀಸ್ ಇಲ್ಲ ಅಂತ ಹೇಳಿ ನಾವು ಅಲ್ಲಿಗೆ ಶಿಫ್ಟ್ ಮಾಡಿದ್ದೀವಿ ಅಂತ ಇಲ್ಲಿರೋ ಹಾಸ್ಪಿಟಲ್ ಅವರು ಅಲ್ಲಿಗೆ ಲೆಟರ್ನ ಕೊಡಬೇಕು. ಅವಾಗ B P L ration card ನಿಮಗೆ ಚಾಲ್ತಿ ಆಗತ್ತೆ, ವರ್ಕೌಟ್ ಆಗುತ್ತೆ. ಇಲ್ಲ ಅಂತ ಅಂದರೆ ನಿಮಗೆ ration card ವೇಸ್ಟು, ಕೈಯಲ್ಲಿ ದುಡ್ಡು ಕೊಟ್ಟು ಮಾಡಿಸಬೇಕು. ಇದು ವಾಸ್ತವ. ಅರ್ಥ ಆಯ್ತಲ್ವಾ? ಈಗ ನಾನು ನಂದು ಎಕ್ಸಾಂಪಲ್ ನಿಮಗೆ ಕೊಟ್ಟೆ, ನನ್ನ ಎಕ್ಸ್ಪೀರಿಯನ್ಸ್ ನಿಮ್ಮೊಟ್ಟಿಗೆ ಶೇರ್ ಮಾಡಿದೆ. ಈಗ ನೀವು ಪ್ರಶ್ನೆ ಮಾಡ್ಬೋದು, ಇವಾಗ ನನ್ನ ಹತ್ರ ಇಲ್ಲ, ನಾನು ಯಾವುದೋ ಒಂದು ಹಳ್ಳಿಯಲ್ಲಿದ್ದೀನಿ, ನಮಗೆ ಫೆಸಿಲಿಟೀಸ್ಗಳಿಲ್ಲ, ನಾವು ಸಿಟಿಗೆ ಬಂದು ಮಾಡಿಸ್ಕೋಬೇಕು ಅಂತ ಇದ್ದರೆ ನೀವು ಅಷ್ಟೇ, ಇವಾಗ ನೀವು ಮನೆ ಹತ್ರ ಇರುವಂಥ ಯಾವುದೋ ಒಂದು ಸಣ್ಣ ಪುಟ್ಟ ಕ್ಲಿನಿಕಲ್ಲಿ ತೋರಿಸಿರ್ತೀರ, ಅವ್ರಿಗೇನೋ ಮೇಜರ್ ಸರ್ಜರಿ ಆಗಬೇಕಾಗಿರುತ್ತೆ. ನೀವೇನು ಮಾಡಬೇಕು, ಅಲ್ಲಿ ಲೆಟರ್ನ ಬರ್ಸ್ಕೊಬರ್ಬೇಕು. ಈ ಥರ ಈ ಥರ ಪೇಷಂಟ್ಗೆ ಹಿಂಗಾಗಿದೆ, ಈ ಥರ ನಾವು ನೋಡಿದ್ದೀವಿ, ನೋಡಿರೋದಕ್ಕೆ ನಮ್ಗೆ ಇಲ್ಲಿ ಫೆಸಿಲಿಟಿ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಈ ಈ ಒಂದು ಇದಕ್ಕೆ ಮಾಡ್ತಾ ಇದ್ದೀವಿ. So B P L ration ಕಾರ್ಡ್ನ ಅಕ್ಸೆಪ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಲೆಟರ್ನ ಬರೆಸ್ಕೊಂಡು ಬಂದರೆ ಇಲ್ಲಿ ನಿಮಗೆ ಅಡ್ಮಿಷನ್ ಮಾಡ್ಕೊತಾರೆ. B P L ration card ಇದ್ರೆ ನಿಮಗೆ ಫ್ರೀ ಆಫ್ ಕಾಸ್ಟಲ್ಲಿ ಟ್ರೀಟ್ಮೆಂಟ್ ಆಗುತ್ತೆ.
ಅರ್ಥ ಆಯ್ತಾ? ನಾನು ತುಂಬ ಸಾಫ್ಟಾಗಿ ನಿಧಾನಕ್ಕೆ ಆರಾಮಾಗಿ ಕಾಮಾಗಿ ಹೇಳ್ತಾ ಇದ್ದೀನಿ, ನಿಮ್ಗೆ ಅರ್ಥ ಆಗಲಿ ಅಂತ ಹೇಳಿ. Because ನಾವೇನು ಅನ್ಕೋತೀವಿ, B P L ration card ಇದ್ರೆ ಆಲ್ ಓವರ್ Karnataka ನಮಗೆ ಎಲ್ಲಿಗೆ ಬೇಕಾದರೂ ನಾವು ಟ್ರೀಟ್ಮೆಂಟ್ನ ತಗೋಬೋದು, ನಾವು ಸರ್ಜರಿನ ಮಾಡಿಸ್ಕೋಬೋದು ಅನ್ನೋದು ಎಲ್ಲರಲ್ಲೂ ಇರುತ್ತೆ, ಕರೆಕ್ಟ್ ಅಲ್ವಾ? ಎಲ್ಲರ ತಲೆಯಲ್ಲೂ ಇರುತ್ತೆ. ಬಟ್ ವಾಸ್ತವ ಬೇರೆ ಇದೆ. ನಿಮ್ಮಲ್ಲಿ ಫೆಸಿಲಿಟೀಸ್ ಇಲ್ಲ ಅಂತ ಅಂದರೆ ಮಾತ್ರ ನಾವು ಅಲ್ಲಿಗೆ ಶಿಫ್ಟ್ ಮಾಡಿದ್ದೀವಿ, ಬಿ ಪಿ ಎಲ್ ಕಾರ್ಡ್ನ ನೀವು ಕನ್ಸಿಡರ್ ಮಾಡಿ ಅಂತ ಲೆಟರ್ನ ಕೊಟ್ಟರೆ ಮಾತ್ರ ಕನ್ಸಿಡರ್ ಆಗುತ್ತೆ. ಸೊ ಏಕಾಏಕಿ ನೀವುಗಳು ಹೋಗಿ ಸಿ ಎಮರ್ಜೆನ್ಸಿ ಅಡ್ಮಿಟ್ ಮಾಡಿಬಿಡಿ ಫಸ್ಟು, ಆಮೇಲೆ ಈ ಪ್ರೊಸೀಜರ್ನ ತೊಗೊತೀರಾ. ಪ್ರೊಸೀಜರ್ ತೊಗೊಂಡು ನೀವು ಮತ್ತೆ ಹೋಗಿ ನಿಮ್ಮ ಊರಿಗೆ ಹೋಗಿ ಲೆಟರ್ ಬರ್ಸ್ಕೊಂಡು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಂತ ಹೇಳಿ ಲೆಟರ್ನ ಬರ್ಕೊಡ್ಬೇಕು. ಯೂಶಲಿ ನೈಂಟಿ ಪರ್ಸೆಂಟ್ ಯಾರೂ ಬರ್ಕೊಡೋದಿಲ್ಲ ಲೆಟರ್ನ, ಇರೋದನ್ನ ಫ್ಯಾಕ್ಟ್ ಫ್ಯಾಕ್ಟ್ ಹೇಳಬೇಕು. ನೈಂಟಿ ಪರ್ಸೆಂಟ್ ಯಾರೂ ಬರ್ಕೊಡೋದಿಲ್ಲ. ನಿಮ್ಗೆ ಗೊತ್ತಿರೋರಾಗಿದ್ರೆ ಅಥವಾ ಏನಾದರೂ ಮಾಡಿದ್ರೆ ಮಾಡ್ಕೊಡ್ತಾರೆ ಅಂತಂದರೆ ವೆಲ್ ಆ್ಯಂಡ್ ಗುಡ್, ಇಲ್ಲ ಅಂತಂದರೆ ದುಡ್ಡು ಕಟ್ಟೆ ಮಾಡಬೇಕು. B P L ration card ಇದ್ರು ವೇಸ್ಟ್ ವೇಸ್ಟ್ ವೇಸ್ಟ್. ಇದು health benefit B P L ration card ಇದ್ದವರಿಗೆ ಇದು ವಾಸ್ತವ. ಇದು ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ನಿಮ್ಮೊಟ್ಟಿಗೆ ನಿಮಗೂ ಸಹ ಹೆಲ್ಪ್ ಆಗಲಿ ಅಂತ ಹೇಳಿ ವಿಡಿಯೋ ಮಾಡಿದ್ದು ನಾನು. ಸೊ ಯಾರೆಲ್ಲ B P L ration card ಇಟ್ಕೊಂಡಿದ್ದೀರಾ, ಹೆಲ್ತ್ ಎಮರ್ಜೆನ್ಸೀಸ್ಗಳಿಗೆ ಯಾರೆಲ್ಲ ಬಳಕೆ ಮಾಡಬೇಕು ಅಂತ ಅನ್ಕೋತಾ ಇದ್ದೀರಾ, ಪ್ರೊಸೀಜರ್ ಈ ರೀತಿ ಇರುತ್ತೆ. ಅನ್ಲೆಸ್ ನೀವು ಯಶಸ್ವಿನಿ ಕಾರ್ಡ್ ಇಟ್ಕೊಂಡಿದ್ರು ಸಹ ಇದೇ ರೂಲ್ಸ್ ಆಗುತ್ತೆ. B P L ration card ಇದ್ರು ಅಷ್ಟೇ, ಅಥವಾ ಭೀಮಾ ಯೋಜನೆ ಅಂತ ಹೇಳಿ ಕೆಲವೊಂದಷ್ಟು ಆರೋಗ್ಯ ಸಮಸ್ಯೆಗಳಿಗೆ, ಒಂದಷ್ಟು ಸೀನಿಯರ್ ಸಿಟಿಸನ್ಸ್ಗಳಿಗೆ ಒಂದಷ್ಟು ಪ್ರಾಹಿಬಿಷನ್ಸ್ ಇರುತ್ತಲ್ಲ, ಒಂದಷ್ಟು ಫ್ಲೆಕ್ಸಿಬಿಲಿಟೀಸ್ನ ಕೊಟ್ಟಿರ್ತಾರೆ. ಈ ರೀತಿ ಎಲ್ಲ ಸಮಸ್ಯೆಗಳಿರುತ್ತೆ. ನೀವು ಎಲ್ಲದಕ್ಕೂ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಟ್ರಾನ್ಸ್ಫರ್ ಮಾಡಿಸ್ಕೊಂಡು ನಾವಿಲ್ಲಿಗೆ ಬಂದು ಮಾಡಿದ್ದೀವಿ ಅಂತ ಹೇಳಿ ನೀವು ಲೆಟರ್ನ ಸಬ್ಮಿಟ್ ಮಾಡಬೇಕು. ಇಲ್ಲಾಂದರೆ ಟ್ರೀಟ್ಮೆಂಟ್ ಕೊಡ್ತಾರೆ, ಕೊಡಲ್ಲ ಅಂತಲ್ಲ, ದುಡ್ಡು ಪೇ ಮಾಡಬೇಕಾಗತ್ತೆ. ನೀವು ಇದೇನಿದೆ hospital charge, bed charge, food, surgery ಇದೆಲ್ಲ ನೀವು ನೋಡ್ಕೋಬೇಕಾಗತ್ತೆ. ಇದು ಬಿ ಪಿ ಎಲ್ ರೇಷನ್ ಕಾರ್ಡಿನ ಹೆಲ್ತ್ ವಿಚಾರವಾಗಿ ಯಾರೆಲ್ಲ ಕಾರ್ಡ್ನ ಮಾಡಿಸ್ಕೋತಾ ಇದ್ದೀರಾ ಇಂಥವರಿಗೆ ಈ ವಿಚಾರ ತಿಳಿದಿರಲಿ ಅಂತ ಹೇಳಿ ನಾನು ವಿಡಿಯೋ ಮಾಡಿದ್ದು. ಸೊ ಕಾರ್ಡ್ ಮಾಡಿಸ್ಕೊಳ್ಳಿ, ಅದು ಇವತ್ತಲ್ಲ ನಾಳೆ ಕೈ ಹಿಡಿಯುತ್ತೆ. ಬಟ್ ಈ ಥರ ಸಮಸ್ಯೆ ಇರುತ್ತೆ, ಮಾಡ್ಕೊಳ್ಳೋದಕ್ಕೆ ನೀವು ರೆಡಿ ಆಗಿ. ಇದು ವಾಸ್ತವ. ಎಲ್ಲ ಕಡೆ ಹೋಗಿ ನಮಗೆ ಬೇಕಾದಂಗೆ ಮಾಡಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲದೆ ಇರೋ ಮಾತಿದು. ಫೆಸಿಲಿಟೀಸ್ ಇಲ್ಲ ಅಂದರೆ ಮಾತ್ರ ನಾವು ಟ್ರಾನ್ಸ್ಫರ್ ಮಾಡ್ತೀವಿ. ಇವಾಗ ಕಿಮ್ಸಲ್ ಆಗಿರ್ಬೋದು, ವಿಕ್ಟೋರಿಯಾದಲ್ಲಿ ಆಗಿರ್ಬೋದು, ಫೆಸಿಲಿಟೀಸ್ ಇದ್ದಾವೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಒಬ್ರೊಬ್ರು ನೀಡ್ಸ್ ಒಂದೊಂದು ಥರ ಇರುತ್ತಲ್ವಾ, ಸೊ ಒಬ್ರೊಬ್ರಿಗೆ ಒಂದೊಂದು ಥರ ಇರ್ತವೆ ಕಷ್ಟಗಳು ಅಥವಾ ಹೆಲ್ತ್ ಪ್ರಾಬ್ಲಮ್ಗಳು ಒಂದೊಂದು ಥರ ಇರುತ್ತೆ. ಸೊ ಹಾಗಾಗಿ ನಾವು ಎಲ್ಲಿ ಬೇಕೋ ಅಲ್ಲಿಗೆ ಶಿಫ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಬಟ್ ಸಮಸ್ಯೆ ಗೌರ್ಮೆಂಟಿಂದ ಸಮಸ್ಯೆ ಈ ಥರ ಇರುತ್ತೆ, ಅರ್ಥ ಮಾಡ್ಕೊಳ್ಳಿ. ಒಂದು ಊರಿಂದ ಇನ್ನೊಂದು ಊರಿಗೆ ಬಂದು B P L ration card ಇಟ್ಕೊಂಡು ನೀವು ಅಡ್ಮಿಟ್ ಮಾಡ್ತೀನಿ ಅಂದರೆ ಸರ್ಕಾರ ಒಪ್ಪಲ್ಲ, ಲೆಟರ್ನ ತೊಗೊಬಂದು ಕೊಡಬೇಕಾಗುತ್ತೆ. ಬೆಂಗಳೂರಲ್ಲೇ ಫಾರ್ ಎಕ್ಸಾಂಪಲ್ ನಾವು ಇವತ್ತೆಲ್ಲೋ ವಿಜಯನಗರಲ್ಲಿದ್ದೀವಿ, ಚಾಮರಾಜಪೇಟೆಯಲ್ಲಿರೋ ಹಾಸ್ಪಿಟಲಿಗೆ ನಾನು ಅಡ್ಮಿಟ್ ಮಾಡ್ತೀನಿ ಅಂದರೆ ನಡೆಯುತ್ತೆ, ತೊಂದರೆ ಇಲ್ಲ. Because ಇದು ಬೆಂಗಳೂರು ಸೌತ್ ಝೋನಲ್ಲಿ ಬರುತ್ತೆ. ನೀವು ಧಾರವಾಡದಿಂದ ಬಂದ್ಬಿಟ್ಟು ಬೆಂಗಳೂರಲ್ಲಿ ಅಡ್ಮಿಟ್ ಮಾಡ್ತೀನಿ ಅಂದರೆ ಆಗಲ್ಲ, ಲೆಟ್ರ್ ತೊಗೊಂಡ್ಬರ್ಬೇಕು, ಅಲ್ಲಿಂದ ಲೆಟ್ರ್ ತೊಗೊಂಡು ಬರಬೇಕು. ಅದು ಮೈನ್ ಹಾಸ್ಪಿಟಲ್ ಯಾವ್ದಿದೆ ಅಲ್ಲಿಂದ ಲೆಟ್ರ್ ತೊಗೊಂಬರ್ಬೇಕಾಗುತ್ತೆ. ನೀವು ಸೀಲು ಸೈನ್ ಆಗಿರಬೇಕು, ಟ್ರಾನ್ಸ್ಫರ್ ಮಾಡಿದ್ದೀವಿ ಪೇಷೆಂಟ್ನ ಅಂತ ಹೇಳಿ. ಇನ್ ಅಲ್ಲಿದು ಡಾಕ್ಯುಮೆಂಟ್ಸ್ ಏನಿದೆ, ಅವ್ರು ಏನೇನು ಕೊಟ್ಟಿದ್ದಾರೆ, ಅವ್ರು ಏನೇನು ಟೆಸ್ಟ್ಗಳನ್ನ ಮಾಡಿಸಿದ್ದಾರೆ ಅಥವಾ ಏನು ರಿಪೋರ್ಟ್ ಬಂದಿದೆ ಅದನ್ನೆಲ್ಲ ತೊಗೊಂಡು ಇಲ್ಲಿಗೆ ಸಬ್ಮಿಟ್ ಮಾಡಿದ್ರೆ B P L card active ಆಗುತ್ತೆ, ಇಲ್ಲಾಂದರೆ ವರ್ಕೌಟ್ ಆಗಲ್ಲ. So B P L ration ಕಾರ್ಡಿಂದ ಹೆಲ್ತ್ ಬೆನಿಫಿಟ್ಸ್ಗೆ ಯಾರಿಗಾದ್ರೂ ಬೇಕು ಬೇಕು ಅಂತ ಕೇಳ್ತಾ ಇದ್ರೆ ಇದು ವಾಸ್ತವ, ಅರ್ಥ ಮಾಡ್ಕೊಳ್ಳಿ. ಬಿ ಪಿ ಎಲ್ ಕಾರ್ಡ್ ಇದ್ರೆ ಒಳ್ಳೇದು.
ಬಟ್ ಪ್ರಾಬ್ಲಮ್ಮು ಅದೇ ರೀತಿ ಇರುತ್ತೆ, ಎಲ್ಲನೂ ಫೇಸ್ ಮಾಡೋಕ್ಕೆ ರೆಡಿಯಾಗಿ. ಪ್ಲಸ್ ಈ ವಿಚಾರದಿಂದ, ಈ ನಾನು ತಾನು ತಿಳಿಸಿರುವಂಥ ವಿಚಾರದಿಂದ ನಿಮಗೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ತೀನಿ. ಇನ್ಫಾರ್ಮೇಷನ್ ಸಿಕ್ಕಿದೆ ಅಲ್ವಾ? ಏನನ್ನಿಸ್ತು? ಈ ಥರ ವಿಚಾರಗಳು ಇರ್ತಾವಲ್ವಾ ಅಂತ ಹೇಳಿ ನಿಮಗೂ ಶಾಕ್ ಆಯ್ತಾ? ಈ ಥರ ಇರುತ್ತಾ ಮ್ಯಾಟರ್ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. ನಮಸ್ಕಾರ.